ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಶ್ರೀನಿವಾಸ್ ನಗರದಲ್ಲಿದ್ದೀನಿ, ಬೆಂಗಳೂರಿನ ಶ್ರೀನಿವಾಸ್ ನಗರ. ಈ ಏರಿಯಾ ನೋಡ್ತಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ, ಹಳೆಯ ನೆನಪು ಬರುತ್ತೆ. ಯಾಕಂತಂದರೆ ನಾನು ಬೆಂಗಳೂರಿಗೆ ಎರಡು ಸಾವಿರದ ಒಂಬತ್ತರಲ್ಲಿ ಬಂದಾಗ ಫಸ್ಟ್ ಬೆಂಗಳೂರಲ್ಲಿ ನನಗೆ ನಗರ ಅಂತ ಪರಿಚಯ ಆಗಿದ್ದು ಈ ಶ್ರೀನಿವಾಸ್ ನಗರ. ಯಾಕಂತಂದರೆ ನಾನು ಡಿಗ್ರಿ ಓದೋಕ್ಕೆ ಅಂತ ಬೆಂಗಳೂರಿಗೆ ನಮ್ಮ ಅಕ್ಕನ ಮನೆಗೆ ಬಂದೆ. ನಮ್ಮ ಅಕ್ಕ ಅವರು ಇದ್ದಿದ್ದು ಶ್ರೀನಿವಾಸ್ ನಗರದಲ್ಲಿ. ಹಾಗಾಗಿ ನನಗೆ ಈ ಊರು ಫಸ್ಟ್ ಪರಿಚಯ ಆಗಿದ್ದು ಈ ನಗರ. ಇವತ್ತು ನಾನು ಈ ಶ್ರೀನಿವಾಸ್ ನಗರಕ್ಕೆ ಯಾಕಪ್ಪ ಬಂದಿದ್ದೀನಿ ಅಂತಂದರೆ, ನಾವಿರೋದೀಗ ಪದ್ಮನಾಭ ನಗರದಲ್ಲಿ. ಇವತ್ತು ನಾನು ಈ ಶ್ರೀನಿವಾಸ್ ನಗರಕ್ಕೆ ಯಾಕೆ ಬಂದಿದ್ದೀನಿ ಅಂತಂದರೆ ವಿಶೇಷ ಇದೆ. ಇವತ್ತು ನಮ್ಮ ಇನ್ನೊಬ್ಬ ಅಕ್ಕ, ಅಂದರೆ ನಮ್ಮ ವೈನಿ ಆಗ್ಬೇಕು ಇವರು, ನಾಗೂರವರು, ಇಲ್ಲೇ ಸೆಟ್ಲ್ ಆಗಿದ್ದಾರೆ. ಅವರು ಇವತ್ತು ನನಗೆ ಊಟಕ್ಕೆ ಕರೆದಿದ್ದಾರೆ. ಹಾಗಾಗಿ ಮತ್ತೆ ಶ್ರೀನಿವಾಸ್ ನಗರಕ್ಕೆ ಬರುವಂಥ ಒಂದು ಸೌಭಾಗ್ಯ ಸಿಕ್ತು. ಈಗ ಶ್ರಾವಣ ಮಾಸ ನಡೀತಾ ಇದೆ, ಶ್ರಾವಣದ ಮೊದಲ ಶುಕ್ರವಾರ ಇವತ್ತು. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಶ್ರಾವಣದಲ್ಲಿ ಒಂದು ತಿಂಗಳು ಗೌರಿನ ಕೂಡಿಸ್ತಾರೆ, ಐದು ವಾರ ಗೌರಿ ಕೂಡಿಸ್ತಾರೆ. ಇದು ಮೊದಲನೇ ವಾರ. ಹಾಗಾಗಿ ಮೊದಲನೇ ವಾರದಲ್ಲಿ ಮುತ್ತೈದರಿಗೆ ಊಟಕ್ಕೆ ಹೇಳುವಂಥ ಸಂಪ್ರದಾಯ ಅದ. ಇವತ್ತು ನಾನೀಗ ಉತ್ತರ ಕರ್ನಾಟಕದವ್ರ ಜೊತೆ ಸೇರಿದಾಗ ನಂಗೆ ಉತ್ತರ ಕರ್ನಾಟಕ ಭಾಷೆನೇ ಬರ್ತದೆ. ಹೀಗಾಗಿ ಇಲ್ಲಿಂದ ಉತ್ತರ ಕರ್ನಾಟಕ ಭಾಷೆ ಶುರು ಆಗುತ್ತಾ. ಶ್ರಾವಣ ಮಾಸದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಒಂದು ರೀತಿ ಹಬ್ಬದ ವಾತಾವರಣ. ಶುಕ್ರವಾರ ಶನಿವಾರ ಬಂತು ಅಂದರೆ ಎಲ್ರೂ ಅವ್ರ ಮನೆ ಕುಂಕುಮಕ್ಕೆ ಹೋಗೋದು, ಇವ್ರ ಮನೆ ಕುಂಕುಮಕ್ಕೆ ಹೋಗೋದು, ಆಮೇಲೆ ಗೌರಿ ಹಾಡು ಹಾಡ್ಲಿಕ್ಕೆ ಹೋಗೋದು, ಮನೇಲಿ ಅಡುಗೆ ಮಾಡೋದು, ಸಂಭ್ರಮನೇ ಸಂಭ್ರಮ. ಶ್ರಾವಣ ಮಾಸ ಹೆಣ್ಮಕ್ಳಿಗೆ ಫುಲ್ ಬ್ಯುಸಿ ಮಾಡುತ್ತಾ, ಹೈರಾಣನೂ ಮಾಡುತ್ತೆ. ಯಾಕಂದರೆ ಮಡೀಲಿ ಅಡುಗೆ ಮಾಡಬೇಕು, ಇಡೀ ದಿನ ಉಪವಾಸ ಇದ್ದು ಮಡಿ ಅಡುಗೆ ಮಾಡ್ಬೇಕಂದ್ರೆ ಸುಲಭ ಅಲ್ಲ. ಹೀಗೆ ಇವತ್ತು ನಮಗೆ ಇವತ್ತು ಊಟಕ್ಕೆ ಕರೆದಿದ್ದಾರೆ. ನೋಡೋಣ ಬನ್ನಿರಿ ಏನು ಮಾಡ್ತಿದ್ದಾರೆ ಶೈಲಕ್ಕ ಅವರು ಅಂಥೇಳಿ. ಬನ್ನಿ ಹೋಗೋಣ. ಬಾಯ್ ಗೌಲಿ, ನನ್ನ ಮಗಳು ಸ್ಕೂಲ್ ಮುಗಿತವಳದು ಒಂದು ಗಂಟೆಗೆ ಕರ್ಕೊಂಡು ಬಂದಿದ್ದೀನಿ ಅವಳನ್ನು. ನಡಿಮ ಬನ್ನಿ. ಹಬ್ಬದ ಅಡಿಗೆ ವಾಸನೆ ಘಮ ಘಮ ಅಂತ ಬರ್ತಾ ಇದೆ ಪರಿಮಳ. ಹೋಳಿಗೆ, ಬುರುಬುರಿ ಬಜ್ಜಿ, ಕೋಸಂಬರಿ, ಮತ್ತು ತಿಳಿಸಾರು, ಬೇಳೆ ಒಬ್ಬಟ್ಟು, ಪಲ್ಯಗಳು ಎಲ್ಲ ಇರುತ್ತೆ. ಬನ್ನಿ ನೋಡೋಣ. ಅಡುಗೆ ಮನೇಲಿ ಫಿಕ್ಸ್, ಯಾಕಂದರೆ ಮಡೀಲಿ ಅಡುಗೆ ಮಾಡ್ತಿರ್ತಾರೆ, ಹಾಗಾಗಿ ಇಲ್ಲಿಲ್ಲ ಅವರು, ಅಡುಗೆ ಮನೇಲಿದ್ದಾರೆ. ಸರ್ಪ್ರೈಸ್ ಆಗಿ ಹೋಗೋಣ ಬನ್ನಿ. ಸುಮಾರು ಜನಕ್ಕೆ ಇವತ್ತು ಕುಂಕುಮಕ್ಕೆ ಹೇಳಿದಾಳ, ಯಾರೂ ಬಂದಿಲ್ಲ ಇನ್ನು, ನಾನೇ ಫಸ್ಟ್ ಬಂದಿದ್ದೀನಿ. ಕಮ್ ವೈನಿಯವರೇ ನಮಸ್ಕಾರ ರೀ.
ನಮಸ್ಕಾರ ರೀ. ಹಾಂ, ನಾವು ಹೋಳ್ಗೆ ಮಾಡ್ಲಿಕತ್ತೀವಿ ನೋಡ್ರಿ.
ಏನು ನಡ್ದದ?
ಹ್ಞೂ ರೀ.
ಹೋಳ್ಗಿ ಶುರು ಆಗ್ಯದ? ಹೋಳ್ಗಿ?
ಹಾಂ, ಶುರು ಮಾಡ್ತಾ ಇದ್ದೀವಿ ರೀ.
ಹ್ಞೂ. ಇದು ದೇವ್ರ ಮನೆ, ಶ್ರೀ ಮಾಲ್ಹಸ ಮಾರ್ಥಾಂಡ ಪ್ರಸನ್ನ. ಇದು ನಿಮ್ಮ ಮನೆ ದೇವ್ರೇನವ?
ಹ್ಞೂ ರೀ.
ಹ್ಞೂ. ಯಾವರು ದೇವರು?
ನಮ್ದು ಯಾದಗಿರಿ ಗುಡ್ಡದ ಮೈಲಾರ.
ಓಕೆ.
ಆಮೇಲೆ ಇನ್ನೊಬ್ಬರು ತುಳಜಾಪುರ ಭವಾನಿ, ಅಂಬಾ ಭವಾನಿ.
ಹಾಂ ಹಾಂ ಹಾಂ.
ಹ್ಮ್ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡಿದ್ದಾರೆ ಎಲ್ಲನೂ, ಆದ್ರೆ ಇನ್ನು ಫೈನಲ್ ಹಂತಕ್ಕೆ ಬಂದಿಲ್ಲ. ಹೂವು ಗಿವು ಎಲ್ಲ ರೆಡಿ ಆಗ್ಯದ. ಹಾಗೆ ಜೊತೆಗೆ ಅಡಿಗೆನೂ ರೆಡಿ ಆಗ್ಲಿಕ್ಕತ್ತದ. ಏನೇನು ಇವತ್ತು ಅಡಿಗೆ?
ಅಡುಗೆ ರೀ ಅನ್ನ ಸಾರು ಚಿತ್ರಾನ್ನ, ಮಾಮೂಲಿ ಹಬ್ಬದ ಅಡುಗೆ.
ಹ್ಮ್
ಸ್ಪೆಷಲ್ ಅನ್ನೋಕ್ಕೇನು ನಮ್ಮ ಕಡೆದು ಹೋಳಿಗೆ.
ಹ್ಮ್
ಇಲ್ಲೆಲ್ಲ ಬರೀ ಪಾಯಸ ಚಿತ್ರಾನ್ನ ಅಂದರೆ ಹಬ್ಬದ ಅಡುಗೆ ಅಂತಾರೆ. ನಮ್ಮದು ಉತ್ತರ ಕರ್ನಾಟಕ ಗೊತ್ತಲ್ವ, ಮಾಮೂಲಿ ಹೋಳಿಗೆ ಮಾಡಿದರೆ ಬಜ್ಜಿ ಮಾಡಿದರೆ ಮಾತ್ರ ಫುಲ್ಲು ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆ.
ಹ್ಮ್ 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 ಓಕೆ. ಏನು ಗೌರಿ ಕೂಡ್ಸೋದ್ರ ವಿಶೇಷ?
ಗೌರಿ ಕೂಡ್ಸೋದು ವಿಶೇಷ ಏನಂದರೆ, ಶ್ರಾವಣ ಮಾಸ ಮೊದಲೇ ಶುಕ್ರವಾರ ಎಳೆ ಅಷ್ಟಮಿ, ಎಳೆ ಅಷ್ಟಮಿ ಗೌರಿ ಅಂತಾರೆ ಇದಕ್ಕೆ ನಮ್ಮೂರ ಕಡೆ ಎಲ್ಲ. ಇಲ್ಲಿ ಜನಗತ್ಲೆ ನಾವು ಒಂದಿನ ವರಮಹಾಲಕ್ಷ್ಮಿ ಮಾಡಲ್ಲ.
ಹ್ಮ್
ಮೊದಲೇ ಶ್ರಾವಣ ಮಾಸದಲ್ಲಿ ಅಮಾವಾಸ್ಯೆ ಮರುದಿನ ಬರಲಿ ಅಥವಾ ಎರಡನೇ ದಿನ ಬರಲಿ, ಬಂದ ತಕ್ಷಣ ಆ ಶುಕ್ರವಾರದಿಂದ ಈ ಕಳಶ ಇಡೋದು ನಾವು.
ಓಕೆ.
ಅದ್ರೊಳಗೆ ಬಂದು ಅಕ್ಕಿ, ಬೇಳೆ, ಕೊಬ್ಬರಿ ಬಟ್ಲ, ಅಡಿಕೆ, ಅರ್ಶಿನ ಬೇರು ಅವಕ್ಕೆಲ್ಲ ಒಳಗಡೆ ಉಡಿ ತುಂಬಬೇಕು.
ಹ್ಮ್ ಓಕೆ.
ಹಾಂ, ಐದು ಫಲಗಳ ಸೇರಿ ಅಕ್ಕಿ ಸೇರಿ ಉಡಿ ತುಂಬಿ ಫುಲ್ಲು ತಂಬಿಗೆ ಒಳಗೆ ಕೂಡಿಸಿ ಕಳಶ ಸ್ಥಾಪನೆ ಮಾಡೋದು.
ಹ್ಮ್ ಹ್ಮ್
ಆಮೇಲೆ ಬಂದು ಪ್ರತಿ ಶುಕ್ರವಾರ ಶನಿವಾರ ಬಂದು ಪೂಜೆ ಮಾಡೋದು ಅದಕ್ಕೆ.
ಹ್ಮ್
ಶುಕ್ರವಾರ ಬಂದು ಅಕ್ಕಿ ಉಡಿ ತುಂಬೋದು, ಅಕ್ಕಿ ಅಡಿಕೆ. ಶನಿವಾರ ಬಂದು ಜೋಳ ಜೋಳ ಅಡಿಕೆ ಸೇರಿ ಉಡಿ ತುಂಬಬೇಕು.
ಹ್ಮ್ ಯಾಕೆ?
ಅದು ಶ್ರಾವಣ ಶನಿವಾರ ಸ್ಪೆಷಲ್. ಅದು ಅದು ಕತೆ ಇದೆ ಒಂದು, ಆ ಕತೆ ಒಳಗೆ ಇದೆ ಆ ಥರ.
ಹ್ಮ್ ಹ್ಮ್
ಅದೇ ಹೇಳಿದ್ದು ನಮ್ಮ ಮನೆಯಲ್ಲಿ ನಮ್ಮಮ್ಮ ಹೇಳಿದ್ದು, ಅದನ್ನೇ ಪಾಲಿಸ್ಕೊಂಡು ಬರ್ತಾ ಇದೆ.
ಹ್ಮ್ ಏನು ಕತೆ ಗೊತ್ತಾ?
ಕತೆ ಅಂದರೆ ಅದು ಅಕ್ಕ ತಂಗಿ ಕತೆ ಇದೆ, ಸಾಯಕ್ಕ ದೇಯಕ್ಕ ಅಂತ ಕತೆ.
ಹ್ಮ್
ಆ ಕಥೆಯಲ್ಲಿ ಒಬ್ಬರ ಮನೆಗೆ ಹಿ ಇದೇ ಶ್ರಾವಣ ಮಾಸದಲ್ಲಿ ಊಟಕ್ಕೆ ಕರೆದಾಗ ಅದೊಂದು ಸ್ಟೋರಿ ಇದೆ ಫುಲ್ಲು, ಅದೆಲ್ಲ ಹೇಳೋಕ್ಕಾಗಲ್ಲ.
ಹ್ಮ್
ನೆಕ್ಸ್ಟ್ ವೀಕ್ ಇನ್ನೊಮ್ಮೆ ನಾನು ಕತೆ ಓದಿ ಒಂದು ರೆಕಾರ್ಡ್ ಮಾಡಿ ನಿಮಗೆ ಕಳಿಸ್ಬಲ್ಲೆ. ಮಾಮೂಲಿಯಾಗಿ ಹಬ್ಬದ ಅಡುಗೆ ಮಾಡಿ ಯಾರನ್ನಾರು ನಮ್ಮ ಕೈಲಾದರೆ ಮುತ್ತೈದೆಯರನ್ನ ಕರೆದು ಊಟ ಮಾಡಿಸೋದು ಪದ್ಧತಿ.
ಹ್ಮ್
ಆದರೆ ಇವತ್ತಿನ ದಿನ ವಿಶೇಷ, ನಾವು ಆಚೆ ಏನೂ ಕೊಡಲ್ಲ,
ಹ್ಮ್ ಓ,
ಮಾಡಿರೋ ದಿನ್ಸ್
ಯಾಕೆ?
ಓನ್ಲಿ ಊಟಕ್ಕೆ ಮಾತ್ರ ಕರಿತೀವಿ. ನಮ್ಮ ಲಕ್ಷ್ಮೀನ ಹೊರಗೆ ಕೊಡಲ್ಲ, ನಮ್ಮ ಕಡೆ ರೂಲ್ಸು.
ಹ್ಞೂ. ಓ. ಹ್ಮ್ ಹ್ಮ್
ಸುಮ್ಮನೆ ಕುಂಕುಮ ಹಚ್ಚಿ ಕಳಿಸ್ಬಿಡ್ತೀವಿ.
ಹ್ಮ್
ಅಕ್ಕಿ ಅಡಿಕೆ ಉಡಿ ತುಂಬ್ತೀವಿ. ಆ ಉಡಿ ತುಂಬಿದ್ ಕೂಡ ಪ್ಲಸ್ ನಮ್ಮ ಮನೇಲೇ ಇಟ್ಟು ಹೋಗ್ಬೇಕು ಅವ್ರು ಇವತ್ತಿನ ದಿನ.
ಓ.
ಉಡಿ ತುಂಬ್ತೀವಿ, ಅದನ್ನ ಬೇಕಾದ್ರೆ ಮತ್ತೆ ನಾಳೆ ಬೆಳಗ್ಗೆ ಅವ್ರಿಗೆ ಕೊಡ್ಬೋದು.
ಹ್ಮ್ ಹ್ಞೂ
ಇವತ್ತಿನ ದಿನ ಏನೂ ಆಚೆ ಕೊಡಲ್ಲ.
ಹ್ಮ್
ಪೂಜೆ ಮಾಡೋಕ್ಕಿಂತ ಮುಂಚೆ ಏನೇನೆಲ್ಲ ಅದಕ್ಕೆ ತಯಾರಿ ತಂದುಬಿಡ್ತೀವಿ. ಪೂಜೆ ಆದ್ಮೇಲೆ ಒಂದು ರೂಪಾಯಿನೂ ಕೊಡಲ್ಲ.
ಹ್ಮ್
ಇವತ್ತಿನ ವಿಶೇಷ
ಓ, ಪೂಜೆ ಆದ್ಮೇಲೆ ಏನೂ ತರೋದಿಲ್ಲ?
ತರಲ್ಲ,
ಓ, ದುಡ್ಡು ಕೊಡ್ಬೇಕಾಗತ್ತಲ್ಲ, ದುಡ್ಡು ಕೊಟ್ಟು ತರಂಗಿಲ್ಲ ಏನು?
ದುಡ್ಡು ಕೊಟ್ಟು ತರಲ್ಲ, ದುಡ್ಡು ಕೊಡಲ್ಲ ಆಚೆ.
ಹ್ಮ್ ಉಂಡು ಹೋದ ಕೊಂಡು ಹೋದ ಅನ್ನಂಗಿಲ್ಲ ಇವತ್ತು.
ಇಲ್ಲ, ಉಂಡೋಗ್ಬೇಕಷ್ಟೆ, ಕೊಂಡು ಕೊಡ ಇದು ವಿಶೇಷ ನಮ್ಮೂರ ಕಡೆದು.
ಹ್ಮ್
ಆದರೆ ಈಗಿನ ಇಲ್ಲಿ ವಾತಾವರಣಕ್ಕೆ ಕೊಡೋರು ಕೊಡ್ತಾರೆ.
ಹ್ಮ್
ಬಟ್ ನಮ್ಮ ಯಜಮಾನ್ರು ಇನ್ನು ಹಳೆ ಪಾಲಿಸಿ, ಅವ್ರು ಯಾರು ಇಲ್ಲ, ಊಟಕ್ಕೆ ಕರಿಬೇಕು, ಕೊಡಬೇಕು, ಕಳಿಸ್ಬೇಕು ಅಷ್ಟೇ.
ಹ್ಮ್ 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 ಹ್ಮ್
ಈ ಸಾರು ಕೊಟ್ಟೆ, ಹುಳಿ ಕೊಟ್ಟೆ, ಇವತ್ತಿನ ದಿನ ಆಚೆ ಏನು ಕೊಡಲ್ಲ ಹಾಗೆ.
ಹ್ಮ್ ಹ್ಮ್ ಓಕೆ.
ಈ ಹಬ್ಬದ ವಿಶೇಷ. ಹ್ಞೂ ಇದು ಶ್ರಾವಣ ಮಾಸದ ಲಕ್ಷ್ಮೀ ಚಟಿಗಿ ಅಂತಾರೆ ಕನ್ನಡ ಉತ್ತರ ಕರ್ನಾಟಕ ಭಾಷೆಯಲ್ಲಿ. ಇಲ್ಲೆಲ್ಲ ಗೌರಿ ಅಂತಾರೆ.
ಹ್ಮ್
ಲಕ್ಷ್ಮೀ ಚಟಿಗಿ ಅಂತ ಆಗಿನ ಕಾಲದಲ್ಲಿ ಮಣ್ಣಿನಲ್ಲಿ ಕೂಡಿಸ್ತಾ ಇದ್ರು.
ಓ
ವಿಶೇಷ. ಅವಾಗೆಲ್ಲ ಬಡತನ ಇರ್ತಿತ್ತಲ್ಲ, ಹಾಗಾಗಿ ಮಣ್ಣಿನ ಚಟಿಗಿ ಮೇಲೆ ಸುಣ್ಣ ಸವರಿ ಆ ಲಾಲ್ ಬರುತ್ತಲ್ಲ, ಲಾಲಲ್ಲಿ ದೇವಿ ಮೂರ್ತಿ ಆಕಾರ ಬರಿತಾ ಇದ್ರು.
ಹ್ಮ್
ಅದನ್ನೇ ಸ್ಥಾಪನೆ ಮಾಡಿ ಮಾಡ್ತಾ ಇದ್ವಿ. ಈಗೆಲ್ಲ ಕೈಲೇ ಆಗುತ್ತೆ.
ಹ್ಮ್
ಅದಾದಮೇಲೆ ತಾಮ್ರ ತಂಬಿಗೆಯಲ್ಲಿ ಮೂರ್ತಿ ತಗೊಂಡ್ವಿ.
ಹ್ಮ್
ಹೋದ ವರ್ಷದಿಂದ ಹೀಗೆ ಏನೋ ಸ್ವಲ್ಪ ದೇವ್ರು ಕೊಟ್ಟ ಒಂದಷ್ಟು ಅಮ್ಮನಿಗಿರಲಿ ಅಂತ ಕಳಶ ಮಾಡಿದೆ.
ಹ್ಮ್ ಹ್ಮ್ ಬೆಳ್ಳಿದು.
ಬೆಳ್ಳಿ ಕಳಶ,
ಹ್ಮ್
ಬೆಳ್ಳಿ ಕ್ಯಾದಿಗಿ.
ಹ್ಮ್
ನಮ್ಮ ಕೈಲೇ ಏನಾಗುತ್ತೆ ಅಷ್ಟು ಅಮ್ಮನಿಗೆ
ಹ್ಮ್ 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 ಇಲ್ಲಿ ನೀವೇನು ಬರೆಯೋ ಹಂಗಿಲ್ಲ ಈಗ.
ಅಲಂಕಾರ ಮಾಡೋದು. ಬರೆಯೋದೇ ಇಲ್ಲ, ಎಲ್ಲ ಮೂರ್ತಿನೇ ಬಂದ್ಬಿಟ್ಟಿದೆ.
ಹ್ಮ್
ಮುಂಚೆ ಹಿಂದಿಂದೆಲ್ಲ ಬರೀತಾ ಇದ್ರು.
ಹ್ಮ್
ಯಾರು ಚಿತ್ರ ಬರೆಯೋರ ಹತ್ರ ಹೋಗಿ, ಗಂಡಸರ ಹತ್ರ, ಹೆಣ್ಮಕ್ಳಾಗಲಿ ಅವ್ರ ಕಡೆಯಿಂದ ಬರೆಸಿ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಈಗಿಂದ ಒಂದು ಲಕ್ಷ್ಮಿ ಕೊಟ್ಟಿದ್ದಾಳೆ, ಅವಳು ನಮ್ಮ ಕೈಲಾದಷ್ಟು ಪೂಜೆ ಪುನಸ್ಕಾರದಲ್ಲಿ ಅವರನ್ನು ತೃಪ್ತಿ ಪಡಿಸೋದು.
ಹ್ಮ್ ಹಿಂಗೆ ಕೊಡ್ತಾ ಇರಲಿ ನಿಮಗೆ ಬಂಗಾರದ ಲಕ್ಷ್ಮಿ ತಮಗೆ ಮಾಡಿಸೋ ಭಾಗ್ಯ ಬರಲಿ ನೆಕ್ಸ್ಟು.
ಓಕೆ ರೀ, ನಿಮ್ಮಿಂದ ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ಇರಲಿ ಸದಾ.
ಓಕೆ, ಇವತ್ತು ಊಟಕ್ಕೆ ಎಷ್ಟು ಜನಕ್ಕೆ ಹೇಳಿದಿರಿ ಮುತ್ತೈದೆಯರಿಗೆ?
ಇವತ್ತು ಐದು ಜನಕ್ಕೆ ಹೇಳಿದ್ದೀನಿ, ಅದರಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಐದು ಜನ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಆಗಿದೆ ಮೆನು ಎಲ್ಲ.
ಓಕೆ.
ಪಲ್ಯ,
ಹ್ಮ್
ಮುದ್ದೆ ಪಲ್ಯ,
ಹ್ಮ್ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್.
ಸಾರು,
ಹ್ಮ್
ತವ್ಯ, ಪಾಯಸ,
ಹ್ಮ್ ಹ್ಮ್
ಕೋಸಂಬರಿ, ಚಟ್ನಿ,
ಹ್ಮ್ ಏನು ಪಾಯಸ?
ಸಬ್ಬಕ್ಕಿ, ಹೆಸರುಬೇಳೆ, ಶಾವಿಗೆ ಸೇರಿ ಪಾಯಸ, ಮೂರು ಮಿಕ್ಸ್.
ಹ್ಞೂ ವಾವ್, ಮೂರು ಮಿಕ್ಸು.
ಪ್ಲಸ್ ಇಲ್ಲಿ ಹೋಳಿಗೆ ಬಂದು ಕೆಲವು ಜನ ಒಬ್ಬಟ್ಟು ತಿನ್ನಲ್ಲ ಅಂದದಕ್ಕೆ ಕಡಲೆಕಾಯಿ ಬೀಜ ಒಬ್ಬಟ್ಟು ಮಾಡ್ತಾರೆ.
ಓ, ಅದನ್ನು ಮಾಡ್ತಿದ್ದೀರಿ. ಯಾಕೆ ತಿನ್ನಲ್ಲ ಹೋಳಿಗೆನ?
ಅದು ಕೆಲವೊಂದು ಸಂಪ್ರದಾಯ, ಏನಾದ್ರು ಹರಕೆ ಹೊತ್ಕೊಂಡಿರ್ತೀವಿ ನಮ್ಮ ಮನೆ ದೇವ್ರಿಗೆ, ಮೈಲಾರಿಗೆ.
ಹ್ಞೂ
ನಾವು ಹೋಳಿಗೆ ಬಿಟ್ಟಿದ್ದೀವಿ, ನಾವು ಮೂರು ವರ್ಷ ಆಯ್ತು.
ಓ
ಮಗಂದು ಡಿಗ್ರಿ ಆಗಲಿ ಕಂಪ್ಲೀಟು ಅಂತಿತ್ತು, ಇನ್ನು ಫೈನಲ್ ಆಯಿತು.
ಹಾಂ
ಈಗ ಹೋಗಬೇಕು. ಇನ್ನು ನಮಗೆ ಸ್ವಲ್ಪ ಕಾಲು ನೋವು ಪ್ರಾಬ್ಲಮಿಂದ ಹೋಗಿಲ್ಲ ಇದಕ್ಕೆ, ಯಾದಗಿರಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಹಾಗಾಗಿ ಹೂರ್ಣ ಬಿಟ್ಟಿದ್ದೀವಿ. ಹೂರ್ಣ ತಿಂದೇ ಇರೋರಿಗೆ ಕಡಲೆಕಾಯಿ ಬೀಜ ಒಬ್ಬಟ್ಟು.
ಓ,
ಎಲ್ಲಿಗೆ ಬಂತ್ರಿ?
ಸೊ ಅಕ್ಕ ಹೇಳ್ದಂಗೆ ಮುತ್ತೈದೆಯರು ಬಂದರು ಊಟಕ್ಕೆ.
ಆಗಲಿ ಆಗಲಿ, ಮಾಡಲಿ ತಡಿ.
ಹ್ಞೂ ನಮಸ್ಕಾರ ರೀ ಮೇಡಮ್ ಅವರೇ.
ಈಗ ನನ್ನ ತಂಗಿದೊಂದು ಇದು.
ಇವರು ನಮ್ಮ ನಮ್ಮ ಸುಜಾತ ಅಕ್ಕವನವರು, ತುಂಬ ಆ್ಯಕ್ಟಿವ್ ಅವರು, ಹುಡುಗಿ ಥರ. ಇವರು ನಮ್ಮ ತಾರಕ್ಕನವರು. ವೀಣಾ ವೀಣಾ ಬಂದಿದ್ದಾಳೆ. ಹಾಯ್ ವೀಣಾ.
ಹಾಯ್.
ಅವಳು ತುಂಬ ಒಳ್ಳೊಳ್ಳೆ ರೆಸಿಪಿಗಳನ್ನೆಲ್ಲ ಮಾಡ್ತಿರ್ತಾಳೆ ಚೆನ್ನಾಗಿ ಅಲ್ಲ? ನಿಂಗೆ ಅಡುಗೆ ಮಾಡ್ಲಿಕ್ಕೆ ಇಷ್ಟನಾ ವೀಣಾ?
ಎಸ್, ಇಷ್ಟ.
ಹ್ಞೂ, ಹೆಂಗೆ ಟ್ರೈ ಮಾಡ್ತೀವಿ ಹೊಸ ಹೊಸದೆಲ್ಲ?
ಸೊ ನಾನು ಇನ್ಸ್ಟಾಗ್ರಾಮಲ್ಲೇ ವೀಡಿಯೋಸ್ ನೋಡ್ತೀನಿ, ರೀಲ್ಸ್ ಎಲ್ಲ.
ಹ್ಞೂ,
ನಾನು ಸ್ವಲ್ಪ ನಾನು ಓನಾಗಿ ಡಿಸಿಷನ್ ತೊಗೊಂಡು ಸ್ವಲ್ಪ
ಹೋಳಿಗೆ ಆಯಿತು, ಎರಡು
ಹಾಂ,
ಮಿಕ್ಸ್ ಮಾಡಿ ಮಾಡ್ತೀನಿ.
ಕುರುಬರಿ ಕರೆದು
ಕರೆದು ಈ ಕಡೆ ಪೂಜಾಗೆ ರೆಡಿ
ವಾವ್,
ಅದು
ಮಾಡ.
ಸೂಪರ್, ಚೆನ್ನಾಗಾಗಲಿ.
ಮುಗಿಸ್ಬಿಡೋಣ.
Thank you.
Good.
ಎಷ್ಟಾಯ್ತು ಟೈಮ್ ನಿಮಗೆ? ಲೇಟ್ ಆಯ್ತಾ?
ಇರ್ಲ
ಹ್ಞೂ, ಏನಾರು ಮರ್ತೇನೆ ನೋಡಿ ಶೈಲ, ಒಂದೊಂದು ಸಲ ಮರ್ತು ಬಿಟ್ಟಿರ್ತದ.
ಅಕ್ಕ ನೋಡ್ಬೇಕ ಆಕಿನ ಕಡೆ ತರಬಾಯ್.
ಹೋಗ್ ತಾರಮ್ಮ, ನೋಡ್ಬಾ ನೋಡ್ಬಾ. ಯಾಕಂದ್ರೆ ಎಷ್ಟು ಮಂದಿ ಇದ್ರು ಒಂದೊಂದ್ಸಲ ಇಬ್ಬರು ಲೇಸ್ ಅಂತ, ಇಬ್ಬರ್ಕಿನ ಮೂರು ಮಂದಿ ಲೇಸ್ ಅಂತ.
ಒಬ್ರಕಿನ ಇಬ್ಬರ್ಲೇ ಹಂಗಂತಲ್ಲ.
ಅಲ್ಲ, ಮರಿತದ ಮರಿತದ ಒಂದೊಂದ್ಸಲ ಅನ್ಬಾರ್ದು ನೀನು.
ಹಾಂ, ಹೌದ್ರಿ. ನಂಗೆ ಇಷ್ಟ ಹೇಳ್ಕೊಂಡು ಬಂದದ ಅಜ್ಜಿ.
ನೀನು ತಗೋ, ಚಲೋನೇ ಆಗ್ಯದ ಶೈಲ. ಹ್ಞೂ,
ಹಾಂ, ಇಷ್ಟು ಮಾಡ್ಕೊ.
ಕೊಲ್ಲಾಪುರದಲ್ಲಿರುವ ತಾಯಿ ಪೂಜಿಪೆನೆ ನಿನ್ನ, ಸಡಗರದಿಂದಲೇ ಮಡದಿಯರೆಲ್ಲರೂ ಉಡಿಯ ತುಂಬುವರಮ್ಮ. ಬಿಡಿ ಬಿಡಿ ಮಲ್ಲಿಗೆ ನಡೆಮೂಡಿ ಹಾಕಲು ಕಡಲ ಶಯನ ರಾಣಿ ನಡೆ.
ಎಷ್ಟಾಗ್ತೈತಿ ಇಲ್ಲ ನಾನು
ಜಯ ಜಯ ಸಾಗರ ಸದನ, ಜಯ ಕಾಂತ್ಯಾಜಿತ ಮದನ, ಜಯ ದುಷ್ಟಾಂತಕ ಕದನ, ಕುಂದ ಮುಕುಲ ರದನ, ಸುರರಮಣೀನುತ ಚರಣೆ ಸುಮನ ಸಂಕಟಹರಣೆ, ಸುಸ್ವರ ರಂಜಿತ ವೀಣೆ ಸುಂದರ ನಿಜ ಕಿರಣೆ, ಭಜದಿಂದೀವರ ಸೋಮ ಭವ ಮುಖ್ಯ ಮರಕಾಮ, ಭಯಮೂಲಾಲಿ ವಿರಾಮ ಭಂಜಿತ ಮುನಿ ಭೀಮ, ಕುಂಕುಮರಂಜಿತ ಪಾಲೆ ಕುಂಜರ ಬಾಂಧವಲೋಲೆ, ಕಲದೌತಾಮಲ ಚೈಲೆ ಕುಂದ ಕುಜನ ಜಾಲೆ, ಧೃತ ಕರುಣಾರಸಪೂರೆ ಧ್ವನ ನಿಲಯ ದಿತಕೀರೆ ಧೀರೆ ಧನುಜಧಾರೆ, ಸುರರುದ್ಪುಂಜರ ಕೀರ ಸುಮಗೆ ಹಾರ್ಪಿತಹಾರ, ಸುಂದರ ಕುಂಜ ವಿಹಾರ ಸುರವರ ಪರಿವಾರ, ವರಕಬರೀ ಧೃತ ಕುಸುಮೆ ವರಕನಕಾಧಿಕ ಸುಷುಮೆ, ವನ ನಿಲಯ ದಯ ಭೀಮೇ ವದನ ವಿಜಿತ ಸೋಮೇ ಮದಕಲಬಾಲ ಸಗಮನೆ ಜಯ ಕೊಲ್ಲಾಪುರ ನಿಲಯೇ ಭಜದಿಷ್ಟೇ ತರ ನಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತ ವಲಯೇ ರತ್ನರಚಿತ ವಲಯೇ.
ಒಬ್ಬರದಮ್ಮ. ಹಾಂ, ಹಚ್ ನೀರು ಸುತ್ತರ್ಸ್ಬೇಕಾಗಿತ್ತು. ಸುತ್ತರ್ಸ್ತೆ ಅಲ್ಲಿ ನೈವೇದ್ಯ ಸುತ್ತರ್ಸಿ ಆರತಿ ಮಾಡು.
ಹಿಡ್ಬಿಡ್ರಿ ಆಯ್ತು ಎಲ್ಲರೂ. ಹಾಂ ಹಾಂ ಹಾಂ.
ಮಡಿದಾಯ್ತಾ? ಹಾಂ.
ಆರತಿ ಬೆಳಗಿರಿ ನಾರಿಯರು ಅಂಗಾದಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ, ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲ ಆದಿನಾರಾಯಣ ಪ್ರಿಯಳಿಗೆ.
ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಹೊಳೆಯುತ್ತಲಿ ಹಿಡೀರಿ ಎಲ್ಲರೂ ಬರ್ರಿ. ಮುಗೀತು, ಮಡಿಲಿ ಆಗ್ಯದ ಬಾ.
ಹ್ಮ್ ಹಂಗೆ ಇಡಿ. ಆರತಿ ಬೆಳಗಿರಿ ನಾರಿಯರು ಬೇಗಾದಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ, ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ
ಆರುತಿ ಬೆಳಗಿರಿ ನಾರಿಯರು ಬೇಗ ಕೊಲ್ಲಾಪುರ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ.
ಅಲ್ಲಿ ಇರ್ತೈತೆ ನೋಡು.